ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ಆನಗಳ್ಳಿ ಗ್ರಾಮದಲ್ಲಿಂದು ಆಯೋಜಿಸಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಶಾಸಕ ಕಿರಣ್ ಕುಮಾರ್ ಕೊಡ್ಗಿ ಚಾಲನೆ ನೀಡಿದರು. ಇದೇ ವೇಳೆ ವಿವಿಧ ಯೋಜನೆಯಡಿ ಫಲಾನುಭವಿಗಳ ಹೆಸರನ್ನು ನೋಂದಾಯಿಸಲಾಯಿತು. ಸಾರ್ವಜನಿಕರಿಗೆ ಆರೋಗ್ಯ ತಪಾಸಣೆ ನಡೆಸಲಾಯಿತು. ಶಾಸಕ ಕಿರಣ್ ಕುಮಾರ್ ಕೊಡ್ಗಿ, ದೇಶದ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರದಿಂದ ಹಲವು ಯೋಜನೆಗಳನ್ನು ಆಯೋಜಿಸಲಾಗಿದ್ದು, ಅವುಗಳ ಸದುಪಯೋಗ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡುವ ಉದ್ದೇಶದಿಂದ ವಿಕಸಿತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿದೆ.
ಪ್ರಧಾನಮಂತ್ರಿ narendra modi ಉದ್ದೇಶವೂ ಅದೇ, ತಾವೆಲ್ಲ ಅಭಿವೃದ್ಧಿ ಆಗಬೇಕು, ತಾವು ಅಭಿವೃದ್ಧಿಯಾಗಿ ದೇಶವನ್ನು ಅಭಿವೃದ್ಧಿಪಡಿಸಬೇಕು, ದೇಶವನ್ನು ವಿಕಸನಗೊಳಿಸಬೇಕು. ಆ ನಿಟ್ಟಿನಲ್ಲಿ ತಾವೆಲ್ಲ ಯಾರ ಹಂಗಿಲ್ಲದೆ ತಾವು ಬಾಳುವಂತಾಗಬೇಕು ಅನ್ನುವ ಉದ್ದೇಶದಿಂದ ಈ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲ ಉದ್ದೇಶ.
ಈ ಮೂಲಕ ಪ್ರತಿ ಗ್ರಾಮಗಳಿಗೆ ತೆರಳಿ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲಾಗುತ್ತಿದೆ. ಹೆಚ್ಚಿನ ಫಲಾನುಭವಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಈ ಉದ್ದೇಶವನ್ನು ಎಲ್ಲರೂ ತಾವು ಸಫಲಗೊಳಿಸಿದರೆ ಖಂಡಿತ ಭಾರತ ಅಭಿವೃದ್ಧಿ ಆಗ್ತದೆ, ಎಲ್ಲರ ಕನಸು ಸಹ ನನಸಾಗ್ತದೆ ಅಂತ ಹೇಳ್ತಾ.
ದೂರದರ್ಶನದೊಂದಿಗೆ ಫಲಾನುಭವಿ ಉದಯ್, ಶಸ್ತ್ರಚಿಕಿತ್ಸೆ ವೇಳೆ ಆಯುಷ್ಮಾನ್ ಭಾರತ್ ಯೋಜನೆಯಡಿ ಉಚಿತ ಚಿಕಿತ್ಸೆ ದೊರೆತಿದೆ ಎಂದರು.
ನನಗೆ ಗಡ್ಡೆ ಥರ ಬೆಳೆದಿದ್ದು, ಅದು ಕ್ಯಾನ್ಸರ್ ಇದಕ್ಕೆ ಎಳೆದಿದ್ದು, ಅದನ್ನು ಮಣಿಪಾಲದಲ್ಲಿ ಟೆಸ್ಟ್ ಮಾಡಿದಾಗ ಕಿಮೋ ಸ್ಟಾರ್ಟ್ ಆಗಿದೆ. ಆರು ಕಿಮೋ ಎಲ್ಲ ಆಯುಷ್ಮಾನ್ ಇದರಿಂದ ಸಂಪೂರ್ಣ ವೆಚ್ಚ ಇದಾಗಿದೆ, ಕ್ಲಿಯರ್ ಆಗಿದೆ. ಅದಕ್ಕೆ ಕೇಂದ್ರ ಸರ್ಕಾರಕ್ಕೂ ಮೋದಿಯವರಿಗೆ ಧನ್ಯವಾದವನ್ನು ಹೇಳ್ತೇನೆ.
ಮತ್ತೋರ್ವ ಫಲಾನುಭವಿ ಅಕ್ಕಮ್ಮ, ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ ಸೌಲಭ್ಯ ಕಲ್ಪಿಸಿಕೊಂಡಿರುವುದರಿಂದ ಕೂಲಿ ಕೆಲಸ ಮುಗಿಸಿ ಬಂದ ನಂತರ ಅಡುಗೆ ಮಾಡಲು ಅನುಕೂಲವಾಗಿದೆ ಎಂದರು.
ನಮಗೆ ಉಜ್ವಲ ಗ್ಯಾಸು ಕೊಟ್ಟು ತುಂಬ ಇದಾಗಿದೆ. ಯಾಕೆ ಮ ಕಟ್ಟಿಗೆಯಲ್ಲೇ ಅಡುಗೆ ಮಾಡಿದರೆ ಮನೆಯೆಲ್ಲ ಹೊಗೆ ಆಗುತ್ತೆ, ಕಣ್ಣು ಎಲ್ಲ ಉರಿ ಉರಿ ಬರುತ್ತದೆ. ಅದರಿಂದ ಉಜ್ವಲ ಗ್ಯಾಸ್ ಕೊಟ್ಟಿದ್ರ ಮೇಲೆ ನಮ್ಗೆ ತುಂಬ ಅನುಕೂಲ ಆಗಿದೆ. ನಾವೆಲ್ಲ ಕೂಲಿ ಕೆಲ್ಸಕ್ಕೆ ಹೋಗಿ ಬಂದು ನಾವು ಅದರಲ್ಲೇ ಮಾಡ್ಕೊಂಡು ಊಟ ಮಾಡ್ತೀವಿ. ನಾವು ಈಗಳ ನಮ್ಗೆ ತುಂಬ ಅನುಕೂಲ ಆಗಿದೆ.
ನಾನು ಸುಕನ್ಯಾ ಸಮೃದ್ಧಿ ಖಾತೆಯನ್ನು ಪೋಸ್ಟ್ ಆಫೀಸಲ್ಲಿ ತೆರೆದಿದ್ದೇನೆ.
ಕಲಾವತಿ ಸುಕನ್ಯಾ ಸಮೃದ್ಧಿ ಯೋಜನೆಯಡಿ ತಮ್ಮ ಹೆಣ್ಣು ಮಕ್ಕಳ ಹೆಸರಿನಲ್ಲಿ ಹಣ ಹೂಡಿಕೆ ಮಾಡುತ್ತಿದ್ದು, ಅವರ ಭವಿಷ್ಯಕ್ಕೆ ಸಹಕಾರಿಯಾಗಲಿದೆ ಎಂದರು.
ಅದು ಸ್ವಲ್ಪ ಸ್ವಲ್ಪ ನಮಗೆ ಏನಾಗುತ್ತೆ, ಎಷ್ಟು ಉಳಿತಾಯ ಆಗುತ್ತೆ ಅಷ್ಟು ಹಣನ ಇಬ್ಬರ ಖಾತೆಗೂ ಹಾಕ್ತಾ ಇದ್ದೇನೆ. ಅವರಿಗೆ ಹದಿನೆಂಟು ವರ್ಷದ ನಂತರ ಅದು ಅವ್ರ ಎಜುಕೇಷನಿಗೂ ಮುಂದೆ ಅವರ ಫ್ಯೂಚರಿಗೂ ಹೆಲ್ಪ್ ಆಗಲಿ ಅಂತ ನಾನು ಹಾಕ್ತಾ ಇದ್ದೇನೆ ಹಣ. ಇದು ಸರ್ಕಾರದ ಒಂದು ಯೋಜನೆ ಆದರೂ ಕೂಡ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ತುಂಬ ಅನುಕೂಲವಾದಂಥ ಯೋಜನೆ ಇದು. ಇದು ಮಕ್ಕಳಿಗೆ ಮುಂದಿನ ವಿದ್ಯಾಭ್ಯಾಸಕ್ಕೂ ಅಥವಾ ಹೆತ್ತವರಿಗೆ ಈಗ ಮದುವೆ ಮಾಡಲಿಕ್ಕೂ ತುಂಬ ಅನುಕೂಲವಾದಂಥ ಯೋಜನೆಗಳು. ಹೀಗೆ ಎಲ್ಲರೂ ಕೂಡ ಇದನ್ನು ಸುಕನ್ಯಾ ಸಮೃದ್ಧಿ ಖಾತೆಯನ್ನು ಮಾಡಬೇಕು. ಹೆಣ್ಣು ಮಕ್ಕಳಿಗೆ ಮುಂದೆ ತುಂಬ ಫ್ಯೂಚರಿಗೆ ಒಳ್ಳೆಯದಾಗುತ್ತೆ.